ಹಾಯ್, ಹಲೋ, ನಮಸ್ಕಾರ guys, welcome back to my YouTube channel. So ಇವಾಗ ನಾನು ಅಬ್ಬೆ ತುಮಕೂರಲ್ಲಿ ಇದ್ದೀನಿ. ಇದು ಯಾದಗಿರಿ ಡಿಸ್ಟಿಕ್ ಅಲ್ಲಿ ಬರುವಂತ ಒಂದು ಊರು ಅಬ್ಬೆ ತುಮಕೂರು. ಈ ವಿಶ್ವರಾಧ್ಯ ಮುತ್ಯವರ ಜನ್ಮಸ್ಥಳ ಇದು. ಇಲ್ಲಿ ಪ್ರತಿ ವರ್ಷನೂ ಜಾತ್ರೆ ನಡೆಯುತ್ತೆ, ರಥೋತ್ಸವ ಇರುತ್ತೆ. ತುಂಬಾ ಕೋಟ್ಯಾಂತರ ಜನಗಳು ಬಂದಿರ್ತಾರೆ. ಸೊ ಈ ಸಲ ನಾನು ಬಂದಿದ್ದೀನಿ. ಶ್ರೀ ಗಂಗಾಧರ್ ಮುತ್ಯರ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಡೆದಾಡೋ ದೇವರು ಅಂತ ಹೇಳ್ಬೋದು. ಸೊ ಅವರು ದರ್ಶನ ಪಡ್ಕೋಕೆ ಲೈನಲ್ಲಿ ನಿಂತಿದ್ದಾರೆ ಜನಗಳು. ಸೊ ನಾನು ಕೂಡ ಮುತ್ಯರ ದರ್ಶನ ಪಡ್ಕೊಂಡು ದಾಸೋಹ ಇತ್ತು, ದಾಸೋಹಕ್ಕೆ ಹೋಗಿ ಊಟ ಮಾಡಿದೆ ಅಲ್ಲಿ. ತುಂಬಾ ದೂರ ದೂರಿಂದ ಜನಗಳು ಬರ್ತಾರೆ ಇಲ್ಲಿ ಅಬ್ಬೆ ತುಮಕೂರಿಗೆ. ಸೊ ಮುತ್ಯವರ ಅಷ್ಟೊಂದು ಪವಾಡ ಇದೆ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ. ಸೊ ಇನ್ನೂ ರಥೋತ್ಸವ ಇದೆ, ರಥೋತ್ಸವನ ಪ್ರೋಗ್ರಾಮ್ ಇದೆ. ನಾನು ನಿಮಗೆಲ್ಲ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಲ್ದೆ ಕೊನೆವರೆಗೂ ನೋಡಿ. ಸೊ ನೋಡ್ಬೋದು ನೀವು ಇಲ್ಲಿ ತೇರು ಇನ್ನೂ ರೆಡಿ ಮಾಡ್ತಾವ್ರೆ. ಇನ್ನು ತೇರು ಸ್ಟಾರ್ಟ್ ಆಗೋದು 6:30ಗೆ. ಸೊ ಅದಕ್ಕೋಸ್ಕರ ಇನ್ನೂ ಹೂವು ಅದೆಲ್ಲ ಹಾಕಿ ಇನ್ನೂ ಅಂದ ಚಂದ ಅಲಂಕಾರ ಎಲ್ಲ ಮಾಡ್ತಾವ್ರೆ ತೇರಿಗೆ. ಸೊ ನೋಡ್ತೀರಲ್ವಾ ನೀವು ಎಷ್ಟು ಎಲ್ಲಿವರೆಗೂ ಜನಗಳು ಕಾಣ್ತಿದಾರೆ ಅಂತ. ಇನ್ನೂ ಜನ ಬಂದಿಲ್ಲ, ಇನ್ನೂ ಬರ್ತಾರೆ ಸಂಜೆ ಆದಂಗೆಲ್ಲ. ಸಿಕ್ಕಾಪಟ್ಟೆ ದೊಡ್ಡ ಜಾತ್ರೆ ಆಗುತ್ತೆ ಇಲ್ಲಿ ಅಬ್ಬೆ ತುಮಕೂರಲ್ಲಿ. ಸೊ ಇಲ್ಲಿ ಟೆಂಟ್ ನೋಡ್ತಾ ಇರಲ್ವ, ಅದು ಟೆಂಟು ನೈಟ್ ಜನಗಳಿಗೆ ಉಳ್ಕೋಕೆ ಮಾಡಿರೋದು. ನೈಟ್ ಪ್ರೋಗ್ರಾಮ್ ಇರುತ್ತೆ. ಸೊ ಅದೆಲ್ಲ ಅಲ್ಲೇ ಕುಂತ್ಕೊಂಡು ನೋಡೋದು ಜನಗಳೆಲ್ಲ. ಸೊ ನೋಡ್ಬೋದು ನೀವು ಇಲ್ಲಿ ಎಷ್ಟು ಜನಗಳು ಸೇರಿದಾರಂತೆ. ಸೊ ಹೇಳೋ ಅವಶ್ಯಕತೆನೇ ಇಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ದೊಡ್ಡ ಪವಾಡ ಇದೆ ಈ ದೇವ್ರದ್ದು ಅಂತ.
ಸೊ ನೋಡಿದ್ರಲ್ವ ತೇರು ಎಷ್ಟು ಚಂದ ಹೋಗಿ ಎಷ್ಟು ಚಂದ ಬಂತು ಅಂತ. ಸೊ ಅದು ತೇರೊಳಗಡೆ ಗಂಗಾಧರ ಮುತ್ತೆಯವರು ಕುಂತ್ಕೊಳ್ತಾರೆ. ಸೊ ನೋಡ್ಬೋದು, ಇವಾಗ ಜಾತ್ರೆಯಲ್ಲಿ ಒಂದು ರೌಂಡ್ ಹೊಡ್ಕೊಂಡ್ ಬರೋಣ. ನೋಡಿ, ಜೀಕಾ ಪಿಕಾ ಎಲ್ಲ ಬಂದಿದ್ದಾವೆ.
ತಿರುಗ್ತೀಶ.
ಸಾನ್ನಿಧ್ಯವನ್ನ ಕರುಣಿಸಿದ್ದಾರೆ. ಜೊತೆಗೆ ನಮ್ಮ ನಾಡಿನ ಹಲವಾರು ಮಠಗಳ ಮಠಾಧೀಶರು, ಪರಮ ಪೂಜ್ಯರು ಕೂಡ ಈ ಒಂದು ವೇದಿಕೆಗೆ ದಯಮಾಡಿಸಿದ್ದಾರೆ. ಇನ್ನೇನು ಕಾರ್ಯಕ್ರಮ ಆರಂಭ ಆಗ್ತದೆ. ದಯವಿಟ್ಟು ತಾವೆಲ್ಲ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥವರು ಕುಳಿತುಕೊಂಡು ಕಾರ್ಯಕ್ರಮವನ್ನು ಆರಂಭ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು.
ಸೊ ನೋಡಿದ್ರಲ್ಲ, ಇದಿಷ್ಟು ಅಬ್ಬೆ ತುಮಕೂರು ಜಾತ್ರೆ ಅದು. ಸೊ ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು, ಯಾಕಂದರೆ ಫೋನ್ ಸ್ವಿಚ್ ಆಫ್ ಆಗೋಯ್ತು. ಸೊ ಮುಂದೆ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಸೊ ನನ್ನ ಕೈಲಿ ಇಷ್ಟೇ ವಿಡಿಯೋ ಮಾಡೋಕ್ಕಾಗಿದ್ದು. ಸೊ ಇನ್ನೂ ಇನ್ನೂ ಇತ್ತು ವಿಡಿಯೋ ಮಾಡೋದು. ಸೊ ಫೋನು ಕೈ ಇಡಲಿಲ್ಲ, ಫೋನ್ ಕೈ ಕೊಟ್ಟಿತ್ತು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಒತ್ತಿ. ಸೊ ಬರ್ತೀನಿ ನೆಕ್ಸ್ಟ್, ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನ ತೊಗೊಂಬರ್ತೀನಿ. ಸೊ ಏನು ಕಂಟೆಂಟ್ ಮಾಡೋದಂತ ಗೊತ್ತಾಗ್ತಿಲ್ಲ. ಸೊ ಅದಕ್ಕೋಸ್ಕರ ಬರೀ ಈ ಥರ ವಿಡಿಯೋಗಳು ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಸೊ ಟ್ರೈ ಮಾಡ್ತೀನಿ ಒಳ್ಳೆ ವಿಡಿಯೋ ತರೋಕ್ಕೆ. Thank you.